ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾವು ಗುಡ್ ಫ್ರೈಡೆ ತ ಗುಡ್ ಫ್ರೈಡೆ ಪರವಾಗಿ ನಾನಿವಾಗ ಹೆಸರುಬೇಳೆ ಮತ್ತು ಅಕ್ಕಿ ನುಚ್ಚಕ್ಕಿ ಹಾಕಿ ಗಂಜಿ ಮಾಡ್ತಾಯಿದ್ದೀನಿ. ಮತ್ತು ಚ ಹೆಸರು ಕಾಳು ಹೆಸರುಬೇಳೆ ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಹೆಸರು ಕಾಳು ಹೆಸರುಬೇಳೆ ಮತ್ತು ಅಕ್ಕಿ ಗಂಜಿ ಮಾಡೋದಕ್ಕೆ ಒಂದು ಕಪ್ಪು ಅಕ್ಕಿ ನುಚ್ಚಕ್ಕಿ ತೊಗೊಂಡಿದ್ದೀನಿ ಮತ್ತು ಅರ್ಧ ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಅಕ್ಕಿ ಎರಡನ್ನೂ ತೊಳೆದು ಚೆನ್ನಾಗಿ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಲೀಟ್ರ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ. ನಾನಿವಾಗ ನೋಡಿ ಒಂದು ಲೀಟ್ರ್ ನೀರು ಹಾಕ್ಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡು ನಾವು ಒಂದು ಕಪ್ಪು ಅಕ್ಕಿಗೆ ನಾವು ಒಂದು ಆರು ಕಪ್ಪು ನೀರು ಹಾಕಬೇಕಾಗುತ್ತೆ. ನೀರು ಹಾಕಿದಾಗ ನಮಗೆ ಗಂಜಿ ನೀರು ನೀರಾಗಿ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ ಇವಾಗ ಅದು ಬೇಯ್ತಾ ಇರಲಿ. ಬೇಯೋಷ್ಟೊತ್ತಿಗೆ ನಾನೊಂದು ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಾನು ನೋಡಿ ಎರಡು ಇಡೀ ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. ಹೆಸರು ಕಾಳನ್ನು ಹಾಕ್ಕೊಂಡು ನಾವು ನಿಧಾನಕ್ಕೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಿಧಾನಕ್ಕೆ ನಾವು ಕೆಂಪಗೆ ಹುರ್ಕೋಬೇಕಾಗುತ್ತೆ, ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದನ್ನು ಚಟ್ನಿ ಮಾಡೋದು ಇದು ಕ್ರಿಸ್ಮಸ್ಗೆ ನಮಗೆ ಗುಡ್ ಫ್ರೈಡೆಗೆ ನಾವು ಅಡುಗೆ ಮಾಡೋದಿಲ್ಲ, ಹಾಗಾಗಿ ಇದು ಗಂಜಿನ ಮಾಡ್ತಾರೆ. ಈ ಗಂಜಿನ ಹೆಸರು ಕಾಳು ಹೆಸರು ಕಾಳನ್ನ ಒಡೆದು ಮತ್ತು ಹುರಿದು ಒಡೆದು ಮತ್ತು ಗಂಜಿ ಮಾಡ್ತಾರೆ. ನನಗೆ ಹೆಸರು ಕಾಳು ಒಡೆಯೋದಕ್ಕಾಗೋದಿಲ್ಲಲ್ವ, ಅದಕ್ಕಾಗಿ ಹೆಸರು ಬೇಳೆನೇ ಹಾಕಿ ನಾನು ಗಂಜಿ ಮಾಡ್ತಾಯಿದ್ದೀನಿ. ಹೆಸರು ಕಾಳನ್ನು ಹಾಕ್ಬಿಟ್ಟು ನಾನು ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ, ಹೆಸರು ಕಾಳು ಚೆನ್ನಾಗಿ ಹುರ್ಕೊಂಡಿದ್ದೆ. ಹುರ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ನಾನು ಆರಲಿ ಹೆಸರು ಕಾಳು ಆರೋಷ್ಟೊತ್ತಿಗೆ ನೋಡಿ ನಾನು ಕಾಫಿ ಮಾಡ್ಕೊಳ್ತಾಯಿದ್ದೀನಿ. ಕಾಫಿ ಮಾಡ್ಕೊಂಡಿದ್ದಾದಮೇಲೆ ನಾವು ಇವಾಗ ಗಂಜಿನ ಮತ್ತೆ ತಿರುಗಿಸಿಟ್ಟಿದ್ದೀನಿ. ನೋಡಿ, ಗಂಜಿ ಬೆಂದಾಗಿದೆ, ಆಗಲೇ ಗಂಜಿ ಆಗೋಗಿದೆ, ಗಂಜಿ ರೆಡಿಯಾಗಿದೆ. ಇವಾಗ ನಾವು ಚಟ್ನಿಗೆ ನೋಡಿ ಇವಾಗ ಹೆಸರು ಕಾಳಿನ ಜೊತೆಗೆ ನಾನು ಒಂದು ನಾಲ್ಕು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾಲ್ಕು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಒಂದು ನಾಲ್ಕು ಹೆಸರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಉಪ್ಪು ಹಾಕ್ತೀವಿ. ಇಷ್ಟು ಮಾತ್ರನೇ ಹಾಕಿ ಚಟ್ನಿ ಮಾಡಬೇಕು. ಇದಕ್ಕೆ ಸ್ಪೆಷಲಾಗಿ ಏನು ಹಾಕ್ಬಿಟ್ಟು ಚಟ್ನಿ ಮಾಡಿ ಒಗ್ಗರಣೆ ಎಲ್ಲ ಕೊಡಬಾರ್ದು, ಕೊತ್ತಂಬರಿ ಅಂಥದ್ದೇನು ಹಾಕಬಾರ್ದು, ಇಷ್ಟನ್ನೇ ಹಾಕಬೇಕು. ಮತ್ತು ನೋಡಿ ಅದ್ರ ಜೊತೆಗೆ ನಾನು ಇವಾಗ ಟೇಸ್ಟ್ ಇರಲಿ ಅಂದ್ಬಿಟ್ಟು ಹೆಸ್ರು ಕಾ ಹೆಸರು ಬೇಳೆನ ಹುರ್ಕೊಂಡು ಅದಕ್ಕೆ ನಾಲ್ಕು ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಂದೆರಡು ಹೆಸರು ಕರಿಬೇವು, ಎರಡೆಲ್ಲ ಕರಿಬೇವು, ಒಂದು ನಾಲ್ಕು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆ ಹುಣಸೆಹಣ್ಣು, ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದು ಚಟ್ನಿ ಮಾಡ್ಕೊಳ್ತಿದ್ದೀನಿ. ಈ ಥರ ಚಟ್ನಿ ಮಾಡೋದಿಲ್ಲ. ಮತ್ತು ನೋಡಿ ಕಡಲೆಕಾಯಿ ಹೆಸರು ಕಾಳಿನ ಚಟ್ನಿ ಮಾಡಿದ್ದೀನಲ್ಲ, ಅದು ಗುಡ್ ಫ್ರೈಡೆಗೆ ಮಾಡೋದು ಸ್ಪೆಷಲ್ಲು. ನೋಡಿ ಇದನ್ನು ನಾವು ಇರಲಿ ಟೇಸ್ಟ್ ಇರಲಿ ಅಂತ ನಾನು ಬೇರೆ ಮಾಡಿದ್ದೀನಿ. ಇದು ಕೂಡ ನೋಡಿ ದೋಸೆಗೆ ಮತ್ತು ದೋಸೆಗೆ, ಇಡ್ಲಿಗೆ, ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಗಂಜಿನೂ ರೆಡಿಯಾಗಿದೆ, ಹೆಸರು ಕಾಳು ಚಟ್ನಿ, ಹೆಸರು ಬೇಳೆ ಚಟ್ನಿ ಕೂಡ ರೆಡಿ ಇದೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.